ಅದ್ಭುತ ನಡಿಗೆ ನ್ಯೂಸ್ಗೆ ಸ್ವಾಗತ ಗದಗ್ ಜಿಲ್ಲೆಯ ಗದಗ್ ತಾಲೂಕಿನ ವಿಧಾನಸಭಾ ಕ್ಷೇತ್ರದಲ್ಲಿ ರೈತರ ಪರವಾಗಿ ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ ಎಂದು ಕೆ ಎಚ್ ಪಾಟೀಲ್ ಮುಖ್ಯಮಂತ್ರಿ ಸ್ಥಾನಕ್ಕೆ ಲಾಬಿ ಮಾಡಿದರೂ ಕೂಡ ಕೆ ಎಚ್ ಪಾಟೀಲರಿಗೆ ಮುಖ್ಯಮಂತ್ರಿ ಸ್ಥಾನ ದೊರೆತಿಲ್ಲ ತಂದೆಯವರಂತೆ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಾಮಾಣಿಕವಾಗಿ ಹಿರಿಯ ನಾಯಕರಾಗಿ ಎಚ್ ಕೆ ಪಾಟೀಲರು ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದು ರೈತರ ಪರವಾಗಿ ಕೆಲಸ ಮಾಡುತ್ತಾ ಬಂದಿದ್ದಾರೆ ಜೊತೆಗೆ ಕಾಂಗ್ರೆಸ್ ಪಕ್ಷವನ್ನು ಇಲ್ಲಿಯವರೆಗೂ ಮುಂದುವರಿಸಿಕೊಂಡು ಬಂದಿರುವಂತ ಎಚ್ ಕೆ ಪಾಟೀಲರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ್ ಆಗ್ರಹಿಸಿದ್ದಾರೆ ನಮಗ ಏನು ಎಚ್ ಕೆ ಪಾಟೀಲರ ಸಾಹೇಬರಿಗೆ ನಮ್ಗ ಮುಖ್ಯಮಂತ್ರಿ ಸ್ಥಾನನ ಉತ್ತ ಕೊಡ್ಬೇಕು ಈಗ ಉತ್ತರ ಕರ್ನಾಟಕದಾಗ ಮುಖ್ಯಮಂತ್ರಿ ಸ್ಥಾನ ಯಾರಿಗಿ ಬಹಳ ಆತು ಯಾರಿಗಿ ಸಿಕ್ಕಿಲ್ಲ ಕಾಂಗ್ರೆಸ್ ಹಿರಿಯ ನಾಯಕರವ್ರು ಮತ್ತೆ ಅವ್ರ ಅಪ್ಪಾರನು ಕೆ ಎಸ್ ಪಾಟೀಲ್ನು ಹಿಂದಿಲ್ ಹಿರಿಯ ನಾಯಕರು ಆದ್ರೆ ಅವ್ರು ಏನಾಗತ್ತಂದ್ರ ಈಗ ಅವರು ರೈತರ ಬಗ್ಗೆ ಒಂದು ಉಸಿಯನ್ ಸಾಲ ಕೊಡ್ಸೋದಾಗ್ಲಿ ಒಂದು ರೈತರ ಹೊಲಕ್ ಭೇಟಿ ನೀಡೋದಾಗ್ಲಿ ಅವರು ಮಾಡಿದ್ರು ಈಗ ಅವ್ರು ಮೇಲೆ ಇವರು ಸತ್ಯ ಈಗ ನಾವು ಅದ ರೀತಿಯ ನಾವು ರೆಪರ್ ಹೆಂಗ ನಡೆಸ್ ಬಂದ್ರು ಅದ ರೀತಿಯ ಇವರು ಹಿರಿಯ ನಾಯಕರಾಗಿ ಇವತ್ತು ಕಷ್ಟ ಸುಖ ರೈತರ ಬಗ್ಗೆ ಇವ್ರಿಗೆ ಒಂದು ಕೆಲಸ ಮಾಡ್ತಾರ ರೈತರ ಬಗ್ಗೆ ಕೆಲಸ ಮಾಡ್ತಾರ ನಾವು ರೈತರಿಗೆ ಅಭಿಲೇಷ್ ಐತಿ ಯಾಕಂದ್ರೆ ನಾವ್ ರೈತರು ಯಾಕಂದ್ರೆ ನಾವು ರೈತ ಸಂಘದ ಆದ್ರೂನು ನಮ್ಗೆ ಆ ಪಕ್ಷ ಸಂಬಂಧ ಇಲ್ಲ ಈ ಪಕ್ಷ ಸಂಬಂಧ ಇಲ್ಲ ಯಾರು ಒಳ್ಳೆ ಕೆಲಸ ರೈತರ ಬಗ್ಗೆ ಹಿತಾಸನೆ ಬಗ್ಸ್ತಾರೆ ಅವ್ರಿಗೆ ಅಷ್ಟ ನಾವು ಅಭಿನಂದನೆ ಆಯ್ತು ಅಭಿನಂದನೆ ಸಲ್ಲಿಸ್ತೀವಿ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಕೂಡ ಅಂತ ಹೇಳ್ತೀವಿ ಇವತ್ತು ನಮ್ಗೆ ಏನಾಗತ್ತಂದ್ರೆ ಇಂದೊಂದು ಮಳೆ ಇದಿಲ್ಲ ಒಂದ್ ಮನವಿ ಪತ್ರ ಸಲ್ಲಿಸಿದ್ವಿ ಮನವಿ ಪತ್ರ ಸಲ್ಲಿಸಿದ್ರ ಅವ್ರ ಒಂದ್ ಮೂಡ ಬಿತ್ತನೆ ಕಾರ್ಯ ಮಾಡಿದ್ರು ಆ ಕಾರ್ಯಕ್ಕೆ ಅವ್ರ ಏನೈತಿ ಮಳೆ ಆತು ಆ ಮಳೆ ಅದ ಮಳಿಗೆ ಬಿತ್ತನೆ ಮಾಡ್ಕೊಂಡು ನಾವು ಒಂದು ತು ತನ ಅವ್ರಿಂದ ಅದರ ಜೊತೆಯಲ್ಲಿ ಮೊನ್ನೆ ನಾವು ಏನ ಬೆಳೆ ಹಾಳಾಗಿದ್ವು ಹೆಸರು ಬೆಳೆ ಹಾಳಾಗುವಂತ ಒಂದ್ ಮಾಧ್ಯಮಕ್ಕೆ ಆಗ್ರಹಿಸಿದ್ವಿ ಆ ಮಾಧ್ಯಮ ಮಾಧ್ಯಮಕ್ಕೆ ಗಮನಿಸ್ತೀವಿ ಆ ಒಂದು ರೈತರ ಒಳಗೆ ಭೇಟಿ ನೀಡಿದಾರ ರಾಜ್ಯದಾಗ ಒಂದೇನೊಬ್ಬರು ರೈತರ ಒಳಕ್ ಭೇಟಿ ನೀಡಿದಾರ ಎಚ್ ಕೆ ಪಾಟೀಲ್ ರೀ ಸಾಹಿಬ್ರು ಅವ್ರು ಮತ್ತ ಒಳ್ಳೆ ತಹಶೀಲ್ ಏನು ಡಿ ಸಿ ಮನಿ ಬಗ್ಗೆ ಅದೇನಿ ಚರ್ಚೆ ಮಾಡಿ ಪರಿಹಾರ ಕೊಡ್ರಿ ಹಾಳಾಗ್ಯಾವ ಹೇಳಿ ಪರಿಹಾರ ಕೊಡ್ಸ ವ್ಯವಸ್ಥೆ ಮಾಡಿಸಿದ್ರು ಮುಖ್ಯಮಂತ್ರಿ ತಾಯಿ ಹೋಗಿ ಚರ್ಚೆ ಮಾಡಿ ಅಲ್ಲಿ ಮನ್ವಿ ಒಂದು ಏನು ಬೆಳೆ ಪರಿಹಾರ ಹಾಕ್ಸಿದ್ರು ಕಬ್ಬು ಬೆಳೆಗಾರದ ಬೆಲೆ ಇಲ್ಲ ಹೇಳಿ ಕಬ್ಬು ಬೆಳಗಾವಿ ಜಿಲ್ಲೆದಾಗ ದೊಡ್ಡ ಮಟ್ಟದಾಗ ಹೋರಾಟ ಮಾಡಿದ್ರು ಇವತ್ತ ರಾಜ್ಯದ ನೀವೆಲ್ಲಾ ರೈತರು ನೋಡಿರಿ ಒಂದು ರಾಜಕಾರಣಿಗಳನ್ನ ನೋಡಿರಿ ಅವ್ರ ಭೇಟಿ ನೀಡಿ ಅವ್ರ ಏನೋ ಒಂದು ಕಷ್ಟ ಸುಖಗಳನ್ನ ಆಲಿಸಿ ಮುಖ್ಯಮಂತ್ರಿ ಜೊತೆ ಮಾಡಿ ಅವ್ರ ಗೌಡ್ ಮಾತಾಡಿದ್ರು ಅವ್ರು ಯಾಕಂದ್ರೆ ಇವತ್ತು ಕಬ್ಬು ಬೆಳೆಗಾರ ಇದಕ್ಕ ಇವತ್ತು ಸಕ್ರೆ ಸಚಿವ ಭೇಟಿ ಅಂತ ಅಂತಾದ ಇವ್ರು ಪಾಸ್ಟಿಗ್ ಭೇಟಿ ನೀಡಿದ್ರು ನೆಕ್ಸ್ಟ್ ಅವರು ಶಿವನಂದ ಪಾಟೀಲ್ ಅವರು ಭೇಟಿ ನೀಡಿದ್ರು ಯಾಕಂದ್ರೆ ರಾಜ್ಯದಾಗ ಚರ್ಚೆ ಆಗಿ ಒಂದು ಕಬ್ಬು ಬೆಲೆ ಸಿಕ್ತು ಆಮೇಲೆ ಇವತ್ತು ಮೆಕ್ಕೆಜೋಳಕ್ಕೆ ಬೆಲೆ ಇಲ್ಲ ಅಂತಂದ್ರೆ ಮನವಿ ಸಲ್ಲಿಸಿದ್ವಿ ಆದ್ರೂ ಆ ಪ್ರಕಾರ ನಮ್ದು ಒಂದು ಮಾಧ್ಯಮಕ್ಕೆ ಸಲ್ಲಿಸಿದ್ವಿ ಆದ್ರೂ ಹೋರಾಟ ನೀಡಿತ್ತು ಗದಗ ಜಿಲ್ಲೆದಾಗ ಅದ್ರ ಪ್ರಕಾರ ಅವ್ರ ರೈತರ ಭೇಟಿ ನೀಡಿ ಅವ್ರದ್ದು ಏನೈತಿ ಬೆಲೆ ಇಲ್ಲ ಕೇಂದ್ರ ಸರ್ಕಾರ ಇಪ್ಪತ್ನಾ ಘೋಷಣೆ ಮಾಡಿತಲ್ಲ ಅದಕ್ಕ ನಮ್ಗೆ ಬೇಕಾ ಬೇಕಂದಾಗ ಅವ್ರದ್ದು ಒಂದು ಚರ್ಚೆ ಮಾಡಿ ರಾಜ್ಯ ಸರ್ಕಾರದಾಗ ಒಂದ್ ಚರ್ಚೆ ಮಾಡಿ ಅದನ್ನೂ ಒಂದು ಬೆಲೆ ಘೋಷಣೆ ಮಾಡಿದ್ರು ಅದನ್ನು ಕೂಡ ನಮ್ಗೆ ಇವತ್ತು ಏನೈತಿ ಅವ್ರ ಮೇಲೆ ಭರವಸೆ ಐತಿ ಈಗ ಸದ್ಯಕ್ಕ ಇನ್ನು ದಿನದಾಗ ಖರೀದಿ ಕೇಂದ್ರ ಆದೇಶ ಮಾಡಿ ಖರೀದಿ ಕೇಂದ್ರ ಶಾರ್ಟ್ ಮಾಡ್ಬೇಕಂತ ನಾವು ಈ ಮಾಧ್ಯಮ ಮೂಲಕ ಹೇಳ್ತೀವಿ ಅವ್ರ ಮುಖ್ಯಮಂತ್ರಿ ಸ್ಥಾನ ಕೊಡ್ಬೇಕು ಇವ್ರಿಗೆ ಉತ್ತರ ಸ್ಥಾನಕ್ಕೆ ಇನ್ನು ನಮ್ಗೆ ಹೆಚ್ಚಿನ ಕೆಲಸ ರೈತರ ಬಗ್ಗೆ ಮಾಡ್ತಾರನ್ನ ಅಭಿಲಾಷೆ ಐತಿ ನಮ್ಗ ಭರವಸೆನೇ ಐತಿ ಎಲ್ಲಾ ರೈತರಿಗೆ ಭರವಸೆ ಐತಿ ಶೀಘ್ರದಲ್ಲಿ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡ್ಬೇಕು ನೀವ್ ಯಾರು ಅವ್ರು ಇವ್ರು ಇವ್ರನ್ನೆಲ್ಲ ನೀವು ಇಬ್ರು ಇವತ್ತು ಮುಖ್ಯಮಂತ್ರಿ ಏನ್ ಸಿದ್ದರಾಮಯ್ಯನ ಬೇಡ ಡಿ ಕೆ ಶಿವಕುಮಾರ್ ಬೇಡ ಇಬ್ರು ನಡುವೆ ನೀವು ಕಸಾಟ ತೆಗೆ ಆಡೋದಕ್ಕಿಂತ ನಮ್ಮ ಉತ್ತರ ಕರ್ನಾಟಕ ನಮ್ಗ್ ಎಚ್ ಕೆ ಮುಖ್ಯಮಂತ್ರಿ ಸ್ಥಾನ ನೀಡಲಿಲ್ಲ ಅಂದ್ರ ನಾವು ಕೊಪ್ಪಳ ಜಿಲ್ಲೆಯಾದ್ಯಂತ ಹೋರಾಟ ಮಾಡ್ತೀವಿ ಆಮೇಲೆ ಇನ್ನು ಗದಗ ಜಿಲ್ಲಾ ಭೇಟಿ ನೀಡಿ ಗದಗ ಜಿಲ್ಲಾದ ರೈತರನ್ನ ತಗೊಂಡು ಅಲ್ಲಿ ರೈತರೂ ನಾವು ಕರೆ ಕೊಟ್ಟು ಅಲ್ಲಿನೂ ದೊಡ್ಡ ಹೋರಾಟ ಮಾಡ್ಬೇಕಾಗುತ್ತೆ ಹೋರಾಟ ಮಾಡೋದಕ್ಕಿಂತ ಪೂರ್ವದಲ್ಲಿ ಅವ್ರಿಗೆ ಎಚ್ ಕೆ ಪಾಟೀಲ್ಗೆ ನಮಗೊಂದು ಮುಖ್ಯಮಂತ್ರಿ ಸ್ಥಾನನ ಶೀಘ್ರದಲ್ಲಿ ಕೊಡ್ಬೇಕಂತಂದು ನಾನು ಏನೈತಿ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಾಯ ಚಂದಪ್ರ ಈ ಮಾಧ್ಯಮ ಮೂಲಕ ನಮ್ಮ ಮನೆ